Hi hello friends, welcome back to my channel. Friends ನೋಡಿರಿ, ಇವಾಗ ಬೆಳಗ್ಗೆ ಎಂಟು ಗಂಟೆ ಆಗೈತ್ರಿ. ವಿಡಿಯೋ ಮಾಡೋಕೆ ನಾನು ರಿಂಗ್ ಲೈಟ್ ತೊಗೊಳೋದ್ರಾಗ ಲೈಟ ಮುರಿದು ಹೋಯ್ತು ನೋಡ್ರಿ. ಇಲ್ಲಿ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡೋದ್ರಾಗ ನಂದು ಸೆಲ್ಫಿ ಸ್ಟಿಕ್ಕ ಮುರಿದು ಹೋಯ್ತು, ಸಾರಿ ರಿಂಗ್ ಲೈಟ ಮುರಿದು ಹೋಯ್ತು ನೋಡ್ರಿ. ಇವತ್ತು ಗುರುವಾರ ಐತಿ, ಅದ್ರ ಸಲುವಾಗಿ ಹೂ ಹರ್ಕೊಂಡು ಬಂದೀನಿ ದೇವ್ರ ಪೂಜೆ ಮಾಡೋಕೆ. ಇವತ್ತು ನಾನು ಸಾಯಿಬಾಬಾನ ಪೂಜೆ ಮಾಡ್ತೀನಿ ಪ್ರತಿ ಗುರುವಾರ. ಈ ಸಲ ನಾನು ಫೋಟೋ ಪೂಜೆ ಮಾಡತ್ತೀನಿ. ಪ್ರತಿ ಸ ಗುರುವಾರ ಉಪವಾಸ ಅಷ್ಟೇ ಮಾಡ್ತೇನೆ. ಈಗ ನೋಡ್ರಿ, ಅದಕ್ಕೆ ಸೈಡ ದಾನಮ್ಮನ ಫೋಟೋ, ಹಂಗೆ ಬಸವಣ್ಣ, ಆಮೇಲೆ ಇನ್ನೂ ದೇವ್ರ ಫೋಟೋಗಳು ಅದಾವು. ಈಗ ನೋಡ್ರಿ, ಪೂಜೆ ಮಾಡ್ಕೊಳತ್ತೀನಿ ನಾನು ಫೋಟೋಕ್ಕೆ, ಸಾಯಿಬಾಬಾನ ಫೋಟೋಕ್ಕೆ. ಸಿಂಪಲ್ಲಾಗಿನ ನಾನು ಇಲ್ಲಿ ಪೂಜೆ ಮಾಡ್ಕೊಳತ್ತೀನಿ ರೀ ಫೋಟೋಕ್ಕೆ ನೋಡ್ರಿ. ಅದಾದ್ಮ್ಯಾಗ ಹರ್ಕೊಂಡು ಬಂದಿದ್ದ ಹೂನ ಈ ರೀತಿ ನಾನು ಫೋಟೋಕ್ಕೆ ಏರ್ಸತ್ತೀನಿ. ಅದಾದ್ಮ್ಯಾಗ ನೋಡ್ರಿ, ನಾ ಹಂಗೆ ಡೈಲಿ ನಂದು ಟೈಲರಿಂಗ್ ಕೆಲಸ ಸ್ಟಾರ್ಟ್ ಆಗೈತಿ. ಒಬ್ರು ಇಲ್ಲಿ ನನಗೆ ಬ್ಯಾಗ್ ಹೊಲಕ್ಕೆ ಕೊಟ್ಟಾರ, ಅಂದ್ರೆ ಪಿಶ್ವೆ ಅಂತ ಕರಿತಾರೆ ನಮ್ಮ ಹಳ್ಳಿ ಕಡೆ. ಈ ರೀತಿ ಒಂದು ಪಿಶ್ವಿನ ಬ್ಯಾಗನ್ನು ಸ್ಮಾಲ್ದಾಗಿ ಊಟ ತೊಗೊಂಡು ಹೋಗೋಕೆ ಹೊಲ್ದು ಕೊಡು ಅಂತ ಹೇಳಿ ಕೊಟ್ಟಾರು ನೋಡಿರಿ. ಅದಕ್ಕೆ ಏನು ಬೇಕಂದ್ರೆ ಒಂದು ಚೀಲ, ಅಂದ್ರೆ ಒಂದು ಪ್ಲಾಸ್ಟಿಕ್ ಚೀಲ ಬೇಕು. ಆಮೇಲೆ ಅದಕ್ಕೆ ಒಂದು ವೇಸ್ಟ್ ಬ್ಲೌಸ್ ಪೀಸ್, ಅಂದ್ರೆ ಸೀರೆ ಒಳಗಿಂದ ಒಂದು ಬ್ಲೌಸ್ ಪೀಸ್ ಸಾಕು. ಅದರಿಂದ ನಾವು ಯಾವ ರೀತಿ ಬೇಕಾದರೂ ಶೇಪ್ ಕೊಟ್ಟು ನಾವು ಬ್ಯಾಗ್ನ ಹೊಲ್ಕೋಬೋದು. ಅದಕ್ಕೆ ನೋಡಿರಿ, ನಾ ಇಲ್ಲಿ ಕತ್ರಿ ಹಂಗೆ ಚೀಲ ಎಲ್ಲ ತೊಗೊಳತ್ತೀನಿ. ಭಾಳ ಈಸಿ ಇರ್ತೈತಿ. ಹಂಗೆ ಚೀಲದ ಮೆಜರ್ಮೆಂಟ್ ತೊಗೊಂಡು ಈ ಚೀಲನ ಬ್ಯಾಗ್ನ ನಾ ರೆಡಿ ಮಾಡ್ಕೋತೀನಿ ನೋಡಿರಿ. ಈ ರೀತಿ ವೇಸ್ಟ್ ಬ್ಲೌಸ್ ಪೀಸ್ ಮ್ಯಾಲೊಂದು ಬ್ಲೌಸ್ ಒಳಗೊಂದು ಬ್ಲೌಸ್ ಹಾಕಿರ ಈ ಬ್ಯಾಗ್ ರೆಡಿ ಆಕತಿ. ಫಸ್ಟ್ ನಾವು ಬ್ಯಾಗ ಈ ರೀತಿ ಮೆಜರ್ಮೆಂಟ್ ಮಾಡ್ಕೋಬೇಕು. ಮೆಜರ್ಮೆಂಟ್ ಮಾಡ್ಕೊಂಡು ಬ್ಯಾಗನ್ನು ನಾವು ಹೊಲಿಬೇಕು. ಈ ಒಬ್ಬರು ಕೇಳಿದರು, ಏನಾದರೂ ನಿಮ್ಮ ವಿಡಿಯೋ ಒಳಗೆ ಕಮೆಂಟ್ ಒಳಗೆ ಕೇಳಿದರು, ಟೈಲರಿಂಗ್ ಟಿಪ್ಸ್ ಇದ್ರೆ ಹೇಳ್ರಿ ಅಂತ. ಅದನ್ನು ಕೂಡ ಒಂದು ವಿಡಿಯೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಈಗ ನೋಡಿರಿ, ಈ ರೀತಿ ನಾನು ಪಿಶು ಹೊಲಕ್ಕೆ ಕಟ್ ಮಾಡ್ಕೊಳತ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you for watching.